ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬಗೆಹರಿಸಲಿಕ್ಕೆ ಆರು ತಿಂಗಳಿಂದ ಒಂದು ವರ್ಷ ಆಗುತ್ತೆ, ಎರಡು ವರ್ಷ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ರು. ಮೊನ್ನೆ ಸಚಿವರು ಬಂದಾಗ ಇವರೆಲ್ಲ ಹೇಳ್ತಾ ಇದ್ರು, ನಮ್ಮ ಹತ್ರ ಎಲ್ಲ ಇಲಾಖೆಯಲ್ಲಿ ಎಲ್ಲ ಈಗ ಎಲ್ಲ ಇ ಆಫೀಸ್ ಮಾಡಿದೀವಿ, ಎಲ್ಲ ಟ್ಯಾಬ್ ಯೂಸ್ ಮಾಡ್ತಾ ಇದೀವಿ, ಎಲ್ಲ ಟೆಕ್ನಾಲಜಿ ಯೂಸ್ ಮಾಡ್ಬಿಟ್ಟು ಆರು ತಿಂಗಳಾಗಂತ ಒಂದು ಕೆಲಸನ ಈಗ ಒಂದು ಗಂಟೆಯಲ್ಲಿ ನಾವು ಮಾಡ್ತಾ ಇದೀವಿ. ಟೆಕ್ನಾಲಜಿನ ನಾವು ಟ್ಯಾಬ್ ಮತ್ತೆ ಲ್ಯಾಪ್ಟಾಪ್ ಉಪಯೋಗಿಸ್ಬಿಟ್ಟು ಅಲ್ಲೇ ಸ್ಥಳದಲ್ಲೇ ಲಾಗಿನ್ ಆಗ್ಬಿಟ್ಟು ಹಳ್ಳಿಗಳಿಗೆ ಹೋಗಿ ಲಾಗಿನ್ ಆಗ್ಬಿಟ್ಟು ಅಲ್ಲಿ ಏನು ಬಡವರಿಗೆ ಸಮಸ್ಯೆಗಳು ಖುದ್ದು ಅಲ್ಲೇ ನಿಂತ್ಕೊಂಡು ನಮ್ಮ ಗ್ರಾಮಾಧಿಕ ಲೆಕ್ಕಾಧಿಕಾರಿಗಳು ಮತ್ತು ಸರ್ವೇಯರು ಬಗೆಹರಿಸ್ಬೋದು. ಆರು ತಿಂಗಳಾಗಂತ ಕೆಲಸ ಒಂದು ಗಂಟೆಯಲ್ಲಿ ಮಾಡ್ಬೇಕಂತೆಲ್ಲ ಮಾಹಿತಿ ಸಿಕ್ಕರು. ಅವಾಗ ನಾವು ಇದನ್ನ ಸರ್ಕಾರದಿಂದ ಮಾಡ್ಬೋದು ಅಂತ ಹೇಳಿದಾಗ ಸ್ವಲ್ಪ ಆರ್ಥಿಕ ಹೊರೆ ಆಗೋದ್ರಿಂದ ಸದ್ಯಕ್ಕೆ ಮುಂದಿನ ತಿಂಗಳಲ್ಲಿ ಖಂಡಿತ ಮಾಡ್ತೀವಿ ಅಂತ ಹೇಳಿದ್ರು. ಇಂಥ ಒಂದು ಒಳ್ಳೆ ಆಲೋಚನೆನ ನಾವು ಇವತ್ತು ಅದನ್ನ ಒಂದು ವಿಡಿಯೋ ಗೇಮ್ಸ್ಗೋ ಪಬ್ಜಿಗೋ ಯೂಸ್ ಮಾಡ್ಬೋದು ಆನ್ಲೈನ್ ಈ ಲ್ಯಾಪ್ಟಾಪ್ ಟ್ಯಾಬ್ನ. ಆದ್ರೆ ಒಂದು ಬಡ ಕೃಷಿ ಕಾರ್ಮಿಕರಿಗೆ ಇಂಥ ಒಳ್ಳೆ ಆ, ವಸ್ತು, ತಂತ್ರಜ್ಞಾನ ಇರೋಂಥ ವಸ್ತು ಉಪಯೋಗ ಆಗುತ್ತೆ ಅಂತಂದಾಗ ನಾನು ಯಾಕೆ ಹಿಂಜರಿಲಿ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಮಾದರಿ ಆಗಲಿ ಅಂತೇಳಿ ನಮ್ಮ ಎಲ್ಲ ಮೂವತ್ತೊಂಬತ್ತು ವಿಲೇಜ್ ಅಕೌಂಟೆಂಟ್ಸ್ಗೆ ಮತ್ತು ಆರು ಜನ ಸರ್ವೇಯರ್ಸ್ಗೆ ಇವತ್ತು ನಮ್ಮ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯದ ನೂರನೇ ವರ್ಷದ ಸಂಭ್ರಮ ಆಚರಣೆ ಸಂದರ್ಭದಲ್ಲಿ ನಾನು ಈ ಬೇಡಿಕೆಯನ್ನು ಇಟ್ಟಾಗ ನಮ್ಮ ಹಳೆ ವಿದ್ಯಾರ್ಥಿಗಳು ಒಕ್ಕೂಟ ಸ ಅತ್ಯಂತ ಸಂತೋಷದಿಂದ ಒಪ್ಕೊಂಡು, ಇಲ್ಲ ನಿಮ್ಮ ಮುಖಾಂತರ ಇವತ್ತು ಒಂದು ಒಳ್ಳೆ ಮಾದರಿ ಕೆಲಸ ಆಗಂತ ಕೆಲಸ ಮಾಡೋಣ, ಅದೆಲ್ಲ ನಮ್ಮ ಯಾಕೆಂದ್ರೆ ಕೃಷಿ ಕಾರ್ಮಿಕರಿಗೆ ಬಡವರಿಗೆ ಉಪಯೋಗ ಅಂತ ನಮ್ಮ ಒಂದು ಹೊಸ ಹೊಸ ಲ್ಯಾಪ್ಟಾಪ್ಗಳನ್ನು ಮತ್ತೆ ಅವ್ರಿಗೆಲ್ಲ ರೀತಿ ಅದನ್ನ ಲಾಗಿನ್ ಆಗ್ಬಿಟ್ಟು ಎಲ್ಲ ಬಡವರ ಸಮಸ್ಯೆಗೆ ಕ್ಷಣದಲ್ಲೇ ತಕ್ಷಣದಲ್ಲೇ ಪರಿಹಾರ ಸಿಗಂತ ಒಂದು ಕೆಲಸವನ್ನು ನಮ್ಮ ತಾಲೂಕಿಂದನೇ ಶುರು ಮಾಡೋಣ ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಮುನ್ನುಡಿಯನ್ನು ಇಟ್ಟಿದ್ದೀವಿ. ಉಚಿತವಾಗಿ ಅವ್ರಿಗೆ ನಮ್ಮ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ ಹಳೆ ವೈದ್ಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಇವತ್ತು ಎಲ್ಲರಿಗೂ ವಿತರಣೆ ಮಾಡಿದ್ದೀವಿ. ಅವರ ಜವಾಬ್ದಾರಿ ಇವತ್ತಿಂದ ಹೆಚ್ಚಿದೆ. ಇವತ್ತು ನಮ್ಮ ರಾಜ್ಯಕ್ಕೆ ಅವರೆಲ್ಲ ಮಾದರಿ ಆಗ್ಬೇಕು, ಅವರು ತೋರಿಸ್ಬೇಕು ಆ ಬಡವರಿಗೆ ಎಷ್ಟು ಉಪಯೋಗ ಆಗುತ್ತೆ ಈ ಥರ ಟೆಕ್ನಾಲಜಿ ಅಂತೇಳಿ. ಇದನ್ನ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅಳವಡಿಸ್ಕೊಂಡು ಆ ಬಡವರಿಗೆ, ಕೃಷಿ ಕಾರ್ಮಿಕರಿಗೆ ಉಪಯೋಗ ಆಗೋಂಥ ಕೆಲಸಗಳು ಎಲ್ಲರೂ ಮಾಡಬೇಕು. ಸರ್ಕಾರಕ್ಕೆ ಮತ್ತೆ ದೇಶಕ್ಕೆ ಒಳ್ಳೆ ಥರ ಕೆಲಸ ತರಂಥ ಕೆಲಸ ಮಾಡ್ಬೇಕಂತೇಳಿ ನಾನು ಹೇಳ್ತೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.